ನಮಸ್ತೆ ಸರ್.
ಹೇಳಿ.
ನಾನು ಸಾಮ್ರಾಟ್ ಟಿವಿಯಿಂದ ಮಾತಾಡ್ತೀನಿ ಸರ್. ಅದು ಯಾವುದೋ ಒಂದು ದೇವೇಗೌಡರು ತೀರೋದ್ರು ಅಂತ ಹೇಳ್ಬಿಟ್ಟು ಪೋಸ್ಟರ್ ಎಲ್ಲ ಎಲ್ಲ ಕಡೆ ಹರಿದಾಡ್ತಿದೆ ನಿಮ್ಮಿಂದ.
ಹೌದಾ? ಇಲ್ಲ, ಅದು ಫೇಸ್ಬುಕ್ ಅಲ್ಲಿ ಬಂದಿತ್ತು, ನಾನು ನಿಜ ಅನ್ಕೊಂಡು ಹಾಕಿದ್ದೀನಿ.
ಮತ್ತೆ ಎಲ್ಲಾ ಕಡೆನೂ ಅದೇ ಅಂದ್ಬಿಟ್ರೆ ಹೆಂಗೆ? ಒಬ್ಬ ಮಾಜಿ ಪ್ರಧಾನಿಗೆ ಹಂಗೆ ನೀವು ಹಾಕೊಂಡ್ಬಿಟ್ರೆ ಗೊತ್ತಿಲ್ಲದೆ.
ನನಗೆ ಮತ್ ನಾನ್ ಹಂಗೆ ಟಿವಿ ಹಾಕಿ ನೋಡಿದ್ರೆ ಏನು ನ್ಯೂಸ್ ಬರ್ಲಿಲ್ಲ.
ಹಾ, ನಿಮ್ಗೆ ಯಾರು ಕಳ್ಸಿದ್ದು?
ಮತ್ತೆ ಅದು ಏನ್ ಸರ್?
ನಿಮ್ಗೆ ಯಾರು ಕಳ್ಸಿದ್ದ ಪೋಸ್ಟ್ರು?
ಅದು ಯಾವ್ದು ಫೇಸ್ಬುಕ್ ಅಲ್ಲಿ ಇತ್ತು ಸರ್, ನೋಡಿ.
ಫೇಸ್ಬುಕ್ ಅಲ್ಲಿ ನೋಡಿ ಹಾಕಿದ್ರ?
ಹಾ, ಫೇಸ್ಬುಕ್ ನಾನು ಬಂದೆ, ಬಂದು ನೋಡಿದ ತಕ್ಷಣ ಫೇಸ್ಬುಕ್ ಓಪನ್ ಮಾಡಿ ನೋಡಿದೆ, ಇವ ಹೀರೋಯಿನ್ ಅಂತ ಹೇಳಿ ಪಾಪ ಅಂತ ಹೇಳಿ.
ನೀವು ಜೆ ಡಿ ಎಸ್ ಕಾರ್ಯಕರ್ತರಾ?
ಹಾ, ಹೌದೌದೌದು, ಕುಮಾರಸ್ವಾಮಿ ಪಕ್ಕ ಅಭಿಮಾನಿಗಳು.
ಮತ್ತೆ ದೇವೇಗೌಡರು ಪಕ್ಷದವರಾಗಿ ಹಿಂಗೆಲ್ಲ ಕೇಳಿದ್ರೆ ಹೆಂಗೆ?
ನಾನು ನ್ಯೂಸ್ ಹಾಕಿ ನೋಡಿದೆ, ಗೊತ್ತಾಗಲ್ಲ.
ಹಾ,
ಆದ್ರೆ ಪವರ್ ಟಿವಿಯಲ್ಲಿ ಮಾತ್ರ ಸ್ವಲ್ಪ ಏನೋ ಇದು ತಿಂಡಿ ದೇವೇಗೌಡರ ಹೇಳಿಕೆ ಬರ್ತಾ ಇತ್ತು. ನಾನು ಕಟ್ಟ ಅಭಿಮಾನ ಐತೆ ಅಂತ.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ಏನೋ ಇರ್ಲಿ ಬಿಡ್ರಿ.
ಇಲ್ಲಿ ಹೇಳಿ, ಪರವಾಗಿಲ್ಲ. ಏನ್ ನಿಮ್ಮ ಹೆಸರು? ನಮಸ್ತೆ ಸರ್.
ಹೇಳಿ.
ನಾನು ಸಾಮ್ರಾಟ್ ಟಿವಿಯಿಂದ ಮಾತಾಡ್ತೀನಿ ಸರ್. ಅದು ಯಾವುದೋ ಒಂದು ದೇವೇಗೌಡರು ತೀರೋದ್ರು ಅಂತ ಹೇಳ್ಬಿಟ್ಟು ಪೋಸ್ಟರ್ ಎಲ್ಲ ಎಲ್ಲ ಕಡೆ ಹರಿದಾಡ್ತಿದೆ ನಿಮ್ಮಿಂದ.
ಹೌದಾ? ಇಲ್ಲ, ಅದು ಫೇಸ್ಬುಕ್ ಅಲ್ಲಿ ಬಂದಿತ್ತು, ನಾನು ನಿಜ ಅನ್ಕೊಂಡು ಹಾಕಿದ್ದೀನಿ.
ಮತ್ತೆ ಎಲ್ಲಾ ಕಡೆನೂ ಅದೇ ಅಂದ್ಬಿಟ್ರೆ ಹೆಂಗೆ? ಒಬ್ಬ ಮಾಜಿ ಪ್ರಧಾನಿಗೆ ಹಂಗೆ ನೀವು ಹಾಕೊಂಡ್ಬಿಟ್ರೆ ಗೊತ್ತಿಲ್ಲದೆ.
ನನಗೆ ಮತ್ ನಾನ್ ಹಂಗೆ ಟಿವಿ ಹಾಕಿ ನೋಡಿದ್ರೆ ಏನು ನ್ಯೂಸ್ ಬರ್ಲಿಲ್ಲ.
ಹಾ, ನಿಮ್ಗೆ ಯಾರು ಕಳ್ಸಿದ್ದು?
ಮತ್ತೆ ಅದು ಏನ್ ಸರ್?
ನಿಮ್ಗೆ ಯಾರು ಕಳ್ಸಿದ್ದ ಪೋಸ್ಟ್ರು?
ಅದು ಯಾವ್ದು ಫೇಸ್ಬುಕ್ ಅಲ್ಲಿ ಇತ್ತು ಸರ್, ನೋಡಿ.
ಫೇಸ್ಬುಕ್ ಅಲ್ಲಿ ನೋಡಿ ಹಾಕಿದ್ರ?
ಹಾ, ಫೇಸ್ಬುಕ್ ನಾನು ಬಂದೆ, ಬಂದು ನೋಡಿದ ತಕ್ಷಣ ಫೇಸ್ಬುಕ್ ಓಪನ್ ಮಾಡಿ ನೋಡಿದೆ, ಇವ ಹೀರೋಯಿನ್ ಅಂತ ಹೇಳಿ ಪಾಪ ಅಂತ ಹೇಳಿ.
ನೀವು ಜೆ ಡಿ ಎಸ್ ಕಾರ್ಯಕರ್ತರಾ?
ಹಾ, ಹೌದೌದೌದು, ಕುಮಾರಸ್ವಾಮಿ ಪಕ್ಕ ಅಭಿಮಾನಿಗಳು.
ಮತ್ತೆ ದೇವೇಗೌಡರು ಪಕ್ಷದವರಾಗಿ ಹಿಂಗೆಲ್ಲ ಕೇಳಿದ್ರೆ ಹೆಂಗೆ?
ನಾನು ನ್ಯೂಸ್ ಹಾಕಿ ನೋಡಿದೆ, ಗೊತ್ತಾಗಲ್ಲ.
ಹಾ,
ಆದ್ರೆ ಪವರ್ ಟಿವಿಯಲ್ಲಿ ಮಾತ್ರ ಸ್ವಲ್ಪ ಏನೋ ಇದು ತಿಂಡಿ ದೇವೇಗೌಡರ ಹೇಳಿಕೆ ಬರ್ತಾ ಇತ್ತು. ನಾನು ಕಟ್ಟ ಅಭಿಮಾನ ಐತೆ ಅಂತ.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ಏನೋ ಇರ್ಲಿ ಬಿಡ್ರಿ.
ಇಲ್ಲಿ ಹೇಳಿ, ಪರವಾಗಿಲ್ಲ. ಏನ್ ನಿಮ್ಮ ಹೆಸರು?